ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ಈಗ ಮುಖ್ಯಾಂಶಗಳು.
ಯಾವುದೇ ಒಂದು ಪ್ರಶಸ್ತಿ ಸಿಗಬೇಕಾದ್ರೆ ಅವರು ಮಾಡಿರ್ತಕ್ಕಂಥ ಕಾರ್ಯವನ್ನು ಗುರುತಿಸಿ ಪ್ರಶಸ್ತಿಗಳನ್ನ ನೀಡ್ತಾರೆ. ಒಂದು ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ನಮ್ಮ ನ್ಯಾಯವಾದಿಗಳು ಪಡೆದಿದ್ದಾರೆ ಅಂದರೆ ನಿಜವಾಗೂ ಗಂಗಾವತಿಯ ಜನತೆ ಒಂದು ಉತ್ತಮವಾಗಿರ್ತಕ್ಕಂಥ ಕಾರ್ಯ ಮಾಡಿದರೆ ಪ್ರಶಸ್ತಿಯನ್ನು ಯಾರೋ ಬಂದು ನೀಡ್ತಾರೆ ಅಂತಂದರೆ ಒಂದು ಒಳ್ಳೆಯ ವಿಚಾರ. ಇವರು ಗಂಗಾವತಿಯ ಹಿರಿಯ ನ್ಯಾಯವಾದಿಗಳು ಹಾಗೂ ಎಲ್ಲ ಬ್ಯಾಂಕಿಗಳಿಗೆ ಲೀಗಲ್ ಅಡ್ವೈಸರ್ ಆಗಿ ಕೆಲಸ ಮಾಡಿದ್ದಾರೆ. ಸಮಾಜ ಸೇವಕರಾಗಿ ಸಹಿತ ತಮ್ಮ ಸೇವೆಯನ್ನು ಸಲ್ಲಿಸಿದ್ದಾರೆ. ಇಂತಹ ವ್ಯಕ್ತಿಗೆ ನಮ್ಮ ಜಿ ಟಿ ವಿ ಕನ್ನಡಿಗದವರು ವೀರ ಕನ್ನಡಿಗ ಪ್ರಶಸ್ತಿಯನ್ನು ನೀಡಿರೋದನ್ನು ನೋಡಿದರೆ ನಮ್ಮ ಇಡೀ ಗಂಗಾವತಿಯ ಜನತೆಗೆ ಪ್ರಶಸ್ತಿಯನ್ನು ನೀಡಿದ್ದಾರೆ ಅಂತ ನಾವು ಭಾವಿಸ್ಕೊಳ್ಬೇಕಾಗ್ತದೆ. ಇವರು ಎಲ್ಲ ರೀತಿಯ ಚಟುವಟಿಕೆಗಳಲ್ಲಿ ಈ ವಯಸ್ಸಿನಲ್ಲಿಯೂ ಸಹಿತ ಭಾಗವಹಿಸಿದವರ ಮುಖಾಂತರ ಯುವ ಜನಾಂಗಕ್ಕೆ ಮಾದರಿಯಾಗಿದ್ದಾರೆ. ತಮ್ಮ ಸೇವೆಯನ್ನು ಇವತ್ತಿಗೂ ನೀಡ್ತಾನೆ ಬಂದಿದ್ದಾರೆ. ಮುಂದೆ ಇವರು ಒಂದು ಒಳ್ಳೆಯ ಹುದ್ದೆಯನ್ನು ಅಲಂಕರಿಸಲಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಆಶಿಸ್ತಾ ಇದ್ದೇನೆ. ಇವರು ಕಾಂಗ್ರೆಸ್ನಲ್ಲಿ ಇದ್ದರೂ ಸಹಿತ ಎಲ್ಲ ಪಕ್ಷದವರಿಗೂ ಸಹಿತ ಅತಿ ಆತ್ಮೀಯರು ಹಾಗೂ ಎಲ್ಲ ಚಟುವಟಿಕೆಗಳಲ್ಲಿ ಭಾಗವಹಿಸಿದ್ದಾರೆ. ಮುಂದೆ ಏನು ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳಿದ್ದಾರೆ, ಅವರ ಆತ್ಮೀಯರು. ಆ ಈ ಒಂದು ಸರ್ಕಾರದಲ್ಲಿ ಅವರಿಗೆ ಒಂದು ಯಾವುದಾದ್ರೂ ಒಂದು ಒಳ್ಳೆಯ ಹುದ್ದೆಯನ್ನ ಮುಖ್ಯಮಂತ್ರಿಗಳು ನೀಡಲಿ ಅಂತೇಳಿ ಆಶಿಸ್ತಾ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಅವರು ಈ ವಯಸ್ಸಿನಲ್ಲಿ ಕೂಡ ಸಾರ್ವಜನಿಕ ಸೇವೆಯಲ್ಲಿ ನಿರಂತರವಾಗಿ ಇರ್ತಾರಂದ್ರೆ ನಮಗೆ ಬಹಳ ಆಶ್ಚರ್ಯ ಆಗುತ್ತೆ. ಯಾಕಂದ್ರೆ ಅವರು ತಮ್ಮ ವೃತ್ತಿಯನ್ನು ಕಂಟಿನ್ಯೂ ವೃತ್ತಿಯನ್ನು ತಮ್ಮ ಅಳವಡಿಸಿಕೊಂಡು ಸಾರ್ವಜನಿಕ ಸೇವೆಯಲ್ಲಿ ಸದಾ ಇರ್ಕಂತ ಆ, ಕಾರ್ಯವನ್ನು ಮಾಡ್ತಾ ಬರ್ತಾರೆ. ಆದ್ರೆ ರಾಷ್ಟ್ರ ಪ್ರಶಸ್ತಿ ಮತ್ತು ರಾಜ್ಯ ಪ್ರಶಸ್ತಿ ಲಭಿಸೋದಕ್ಕೆ ಅವರು ನಮ್ಮ ಗಂಗಾವತಿ ಹೆಸರನ್ನು, ಗಂಗಾವತಿ ಕೀರ್ತಿಯನ್ನು ಉತ್ತಮ ಎ- ಎತ್ತರಕ್ಕೆ ತಂದು ಒಡ್ಡಿದ್ದಾರೆ. ಈಗ ಈ ರಾಷ್ಟ್ರ ಪ್ರಶಸ್ತಿ ನಮ್ಮ ಗಂಗಾವತಿ ನ್ಯಾಯವಾದಿಗಳಿಗೆ ಸಿಕ್ಕಿದ್ದು ನಮಗೆ ಬಹಳ ಸಂತೋಷ ಆಗಿದೆ. ಮುಂದಿನ ದಿನಗಳಲ್ಲಿ ಅವರು ಇನ್ನೂ ಹೆಚ್ಚಿನ ಹುದ್ದೆ ತಗೊಳ್ಳಿ. ನಮ್ಮ ಆಸೆ ಏನಿದೆ ಅಂದ್ರೆ, ಅವರು ಕಾಂಗ್ರೆಸ್ ಸಿದ್ದರಾಮಯ್ಯನವರು ಯಾವ ಹುದ್ದೆ ಕೊಡಬೇಡ, ಅವರಿಗೆ ಎಂ ಎಲ್ ಎ ಟಿಕೆಟ್ ಕೊಟ್ರೆ ಮುಂದೆ ಅವರಿಗೆ ನಮ್ದೆಲ್ಲ ಅವರಿಗೆ ಶಾಸಕರಾಗಿ ಆರಿಸೋಣ ಅಂತೇಳಿ ನಮ್ಮ ಅಭಿಪ್ರಾಯ ಇದೆ. ಅದಕ್ಕೆ ನಾವು ಸಿದ್ದರಾಮಯ್ಯ ಕೇಳೋಣ. ಯಾಕಂದ್ರೆ ಇಂಥವ್ರಿಗೆ ಶಾಸಕರಾಗಿ ಬಂದ್ರೆ ನಮಗೆ ಅಭಿವೃದ್ಧಿ ಒಳ್ಳೇದಾಗುತ್ತೆ, ಗಂಗಾವತಿ ಸ್ವಲ್ಪ ಎತ್ತರಕ್ಕೆ ಬೆಳಿತೈತೆ ಅಂತ ಹೇಳ್ತಾ ಇನ್ನು ಅವ್ರಿಗೆ ಹುದ್ದೆ ಒಳ್ಳೆ ಹುದ್ದೆ ಕೊಡ್ಲಿ ಅಂತ ಹೇಳಿ ನಾನು ನಾಲ್ಕು ಮಾತು ಮುಗಿಸ್ತೀನಿ.
ಶ್ರೀ ನಾರಾಯಣ ಗುರುಗಳ Akshardhama Sneha Rural Development and Education Seva Society, Spoorthi Public Higher Primary English Medium School, ಇಲ್ಲಿ ಇರ್ತಕ್ಕಂಥ ಎಲ್ಲ ಮುಖ್ಯೋಪಾಧ್ಯಾಯರೇ, ಜೊತೆಗೆ ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸಹೋದರ ಸಮಾನರಾಗಿರ್ತಕ್ಕಂಥ ರಾಘವೇಂದ್ರ ಶ್ರೇಷ್ಠಿಯವರೇ, ಜೊತೆಗೆ ನಾಗರಾಜಣ್ಣವರೇ, ಇವತ್ತು ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದಾಗಿರ್ತಕ್ಕಂಥ ಸನ್ಮಾನಿತರು ಆಗಿರ್ತಕ್ಕಂಥ ಶ್ರೀ ಪಟ್ಟಣ ಶೆಟ್ಟಿ ಸಾಹೇಬ್, ಸೋಮನಾಥ್ ಪಟ್ಟಣ ಶೆಟ್ಟಿ ಸಾಹೇಬ್ರೆ, ಜೊತೆಗೆ ಈ ಶಾಲೆಯ ಎಲ್ಲ ಶಿಕ್ಷಕ ವೃಂದವೇ, ಮಕ್ಕಳ ಮುದ್ದು ಮಕ್ಕಳ ವೃಂದವೇ, ಇವತ್ತು ನಿಜವಾಗ್ಲೂ ಖುಷಿ ಆಗ್ತಾ ಇದೆ. ಇವತ್ತು ಏನಾದ್ರೂ ಒಂದು ಕಾರ್ಯಕ್ರಮ ಮಾಡೋಕ್ ಮುಂಚಿತವಾಗಿ ನಾವು ನೆನ್ಸ್ಕೋಬೇಕಾಗತ್ತೆ. ಇವತ್ತೇನಾದ್ರೂ ಗಂಗಾವತಿಗೆ ಕೀರ್ತಿ ತರುವಲ್ಲಿ ಅತಿ ಹೆಚ್ಚಿನ ಹೆಚ್ಚಿನವರು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ಕೂಡ ಅವ್ರು ಮಾಡ್ತಕ್ಕಂಥ ಕೆಲಸ ಎಲೆ ಮೇಲೆ ಕಾಯಿ ಅಂತೆ. ನಾವು ಅವ್ರು ಅನ್ಕೊಳ್ಳೋದಿಲ್ಲ, ಈ ಸಮಾಜ ಸೇವೆಗೂ ಬದ್ಧ, ಕಾನೂನು ಕೆಲಸಕ್ಕೂ ಸಿದ್ಧ ಅನ್ನೋ ರೀತಿಯಲ್ಲಿ ಅವರು ಯಾವತ್ತೂ ಕೂಡ ಈ ಇಷ್ಟು ವಯಸ್ಸಾಗಿದ್ರು ಕೂಡ ಅವರು ಯಾವುದಕ್ಕೂ ಯೋಚನೆ ಮಾಡೋದಿಲ್ಲ. ಯಾವ ಸಂದರ್ಭದಲ್ಲಿ ಆಗಿರ್ಲಿ, ನಾನು ಮುಂದಪ್ಪ, ನಾನು ಬರ್ತೇನೆ. ಇವತ್ತು ನಿಜವಾಗ್ಲೂ ಹೇಳ್ಬೇಕಂದ್ರೆ ಇವರೆಲ್ಲ ಅಣ್ಣರು ಹೇಳಿದ್ರು, ಸಿದ್ದರಾಮಯ್ಯ ಸಾಹೇಬರು ಜೊತೆಗಾರ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸಿದ್ದರಾಮಯ್ಯ ಸಿದ್ದರಾಮಯ್ಯ ಸಾಹೇಬ್ ಸಾಹೇಬರು ಕೂಡ ಇವರಿಗೆ ಸ್ನೇಹಿತರಂದ್ರು ತಪ್ಪಾಗ್ಲಿಕ್ಕಿಲ್ಲ. ಅವರು ನ್ಯಾಯ ನ್ಯಾಯವಾದಿಗಳು, ಇವರು ನ್ಯಾಯವಾದಿಗಳು. ಜೊತೆಗೆ ಮೊನ್ನೆ ಒಂದು ಸದನದಲ್ಲಿ ಕಲಾಪದ ಸಮಯದಲ್ಲಿ ಹೋಗಿ ಅವರು ಮೀಟ್ ಮಾಡಿದ್ರು ಕೂಡ ಇವರು. ಯಾಕೆ ಮುಂದೆ ಅಂತ ಒಂದು ಯಾವ್ದಾದ್ರು ಕಾಂಗ್ರೆಸ್ನಿಂದ ಅವಕಾಶಗಳು ಕೊಟ್ರೆ ನಮ್ಮ ಸೋಮನಾಥ್ ಪಟ್ಟ ಪಟ್ಟಣ ಶೆಟ್ಟಿ ಸಾಹೇಬರಿಗೆ ಸಿಗ್ಲಿ ಅನ್ನೋದು ನಮ್ಮದು ಕೂಡ ಆಶಯ. ಜೊತೆಗೆ ನಿಮ್ಮ ಹಿಂದೆ ನಾವೆಲ್ಲರೂ ಇದೀವಿ, ನಮ್ಮ ಗಂಗಾವತಿ ಜನತೆ ಇದೆ, ಸಮಾಜ ಯಾವುದೇ ಆಗಿರ್ಲಿ ಎಲ್ಲರೂ ನಿಮ್ಮ ಪರವಾಗಿ ನಾವು ಇದೀವಿ ಅಂತ ಅನ್ನೋದಕ್ಕೆ ಈ ನಾವು ಈ ಒಂದು ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಇಂಥ ಒಂದು ಕಾರ್ಯಕ್ರಮದ ವ್ಯವಸ್ಥೆಯಲ್ಲಿ ಇವತ್ತೇನು ಈ ಸ್ಫೂರ್ತಿ ಶಾಲೆಯ ವತಿಯಿಂದ ಏನೋ ನಮ್ಮ ರಾಘವೇಂದ್ರ ಶೆಟ್ಟರು, ನಾಗರಾಜಣ್ಣವರು, ಈ ಎಲ್ಲ ಶಿಕ್ಷಕರ ವೃಂದದ ವತಿಯಿಂದ ಇವತ್ತು ಸನ್ಮಾನ ಮಾಡಬೇಕು ಅನ್ನೋ ಒಂದು ವಿಷಯ ಶಾಲೆಯ ವತಿಯಿಂದ ಹೇಳಿದಾಗ ಎಲ್ಲರೂ ಖುಷಿಯಿಂದ ಬಂದಿದ್ದಾರೆ. ಇವತ್ತು ನಾವೆಲ್ಲರೂ ಕೂಡ ಅಣ್ಣವರಿಗೆ, ಅಂದ್ರೆ ನಮ್ಮ ಪಟ್ಟಣ ಶೆಟ್ಟಿ ಸಾಹೇಬರಿಗೆ ನಾವೆಲ್ಲರೂ ಸೇರಿ ಸನ್ಮಾನ ಮಾಡೋಣ. ಇವರ ಕೀರ್ತಿ ಪತಾಕೆ ಅಜರಾಮರ ಆಗ್ಲಿ, ಇನ್ನೂ ಮೇಲಕ್ಕೆ ಏರ್ಲಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸ್ಫೂರ್ತಿ ಆಂಗ್ಲ ಮಾಧ್ಯಮ ಶಾಲೆಯ ಅಧ್ಯಕ್ಷರಾಗಿರ್ತಕ್ಕಂಥ ನನ್ನ ಸ್ನೇಹಿತರಾಗಿರ್ತಕ್ಕಂಥ ಪರಮೇಶಪ್ಪನವರೇ, ನನ್ನ ಆತ್ಮೀಯ ಗೆಳೆಯ, ಮೊದಲಿನಂದರೂ ನಮ್ಮ ಕೂಡ ಭಾಳ ಸ್ನೇಹಿತ ಮತ್ತು ಈ ಹಿಂದೆ ಜನಪ್ರಿಯವಾಗಿ ನಗರಸಭೆಯ ಅಧ್ಯಕ್ಷರಾಗಿ ಈ ಗಂಗಾವತಿಯ ಅಭಿವೃದ್ಧಿಗಾಗಿ ಸಾಕಷ್ಟು ಅವರು ಕೆಲಸ ಮಾಡಿದ್ದಾರೆ ಶ್ರೀ ರಾಘವೇಂದ್ರ ಶೆಟ್ಟರವರೇ. ಅದೇ ತೆರನಾಗಿ ನನ್ನ ಸ್ನೇಹಿತರಾಗಿರ್ತಕ್ಕಂಥ ನಾಗರಾಜ್ ಅವರೇ ಮತ್ತು ತಾಯಿಂದರಾಗಿರ್ತಕ್ಕಂಥ ಶಿಕ್ಷಕಿ ಶಿಕ್ಷಕಿಯರೇ, ಉಪಾಧ್ಯಾಯರೇ ಮತ್ತು ನನ್ನ ಮುದ್ದು ಮಕ್ಕಳೇ, ಈ ಒಂದು ಕಾರ್ಯಕ್ರಮ ನಮ್ಮ ಪರಮೇಶ್ವರಪ್ಪರು ನನಗೆ ತಿಳಿಸಿದಾಗ ತಾವು ಬರಬೇಕು, ಈ ಒಂದು ಸನ್ಮಾನ ಸ್ವೀಕರಿಸಬೇಕಂತಕ್ಕಂಥ ಒಂದು ಅದಕ್ಕೆ ನನಗೆ ಭಾಳ ಸಂತೋಷ ಆಯಿತು. ನನಗೆ ನಮ್ಮ ಜಿ ಕನ್ನಡ ಟಿ ವಿಯವರು, ಜಿ ಕನ್ನಡ ವಾಹಿನಿಯವರು ನನ್ನ ಒಂದು ಅದು ಏನು ನನಗೆ ಗೊತ್ತಿಲ್ಲ, ಯಾವ ಪ್ರಕಾರವಾಗಿ ಅವರು ಗುರುತಿಸಿದ್ರು ಗೊತ್ತಿಲ್ಲ. ಅವರು ಒಮ್ಮಿಂದೊಮ್ಮೆಲೆ ಇಲ್ಲರಿ ನಿಮ್ಮೆಲ್ಲ ಕಾರ್ಯಗಳನ್ನು ನೋಡಿದ್ದೀವಿ, ನಾವೆಲ್ಲರಿಂದ ಕೇಳಿದ್ದೀವಿ ಅಂತ ಹೇಳಿ ನಿಮಗೆ ನಾವು ವೀರ ಕನ್ನಡಿಗ ಪ್ರಶಸ್ತಿ ಕೊಡ್ತೀವಿ, ನೀವು ಅದನ್ನು ಸ್ವೀಕರಿಸಲೇಬೇಕಂತಕ್ಕಂಥದ್ದು ನನಗೆ ರವಿಯವರು, ಜಿ ಕನ್ನಡ ವಾಹಿನಿ ಮುಖ್ಯಸ್ಥರಾಗಿರ್ತಕ್ಕಂಥ ರವಿಯವರು ಫೋನ್ ಮಾಡಿ ಹೇಳಿದಾಗ ನನಗೆ ಭಾಳ ಸಂತೋಷ ಆಯಿತು. ನಾನಿದು ಬೇಡಿದ್ದಲ್ಲ, ತಾನಾಗೇ ಬಂದಿದ್ದದು.
ಆದರೆ ನಾವು ಏನೇ ಕೆಲಸ ಮಾಡಲಿ ಶ್ರದ್ಧೆಯಿಂದ, ಭಕ್ತಿಯಿಂದ ಮತ್ತು ಯಾವುದೇ ರೀತಿಯಿಂದ ನಾವು ಆಪೇಕ್ಷೆ ಇಲ್ಲದೇ ಮಾಡಿದರೆ ಯಶಸ್ವಿಗೆ ಕಾರಣ ಆಗ್ತಕ್ಕಂಥದ್ದು ಈ ಒಂದು ನನಗೆ ಸಿಕ್ಕ ಈ ಒಂದು ಗೌರವ ಏನು ಸಿಕ್ಕಿದೆ, ಇದರಿಂದ ನಾವು ಅರಿತುಕೊಳ್ಳಬೇಕಾಗಿದೆ. ನಂದು ಮೂಲ ಕಾಯಕವೇ ಕೈಲಾಸ. ಕಾಯಕದಿಂದನೇ ಕಾಯಕ ಮಾಡಬೇಕು, ಪ್ರತಿಯೊಬ್ಬ ಮನುಷ್ಯನ ಕಾಯಕ ಬೇಕು. ಆ ಕಾಯಕದಿಂದನೇ ಜೊತೆ ಜೊತೆಯಾಗಿ ನಾವು ನಮ್ಮ ಗಂಗಾವತಿ ನಾಡಿನ ಒಂದು ಋಣವನ್ನು ತೀರಿಸಬೇಕಾಗಿದೆ. ಯಾಕಂದ್ರೆ ನಾವು ದೇಶದಲ್ಲಿ ಇದ್ದುಕೊಂಡು ದೇಶ ಏನು ಮಾಡಿದೆ ಅಂತಲ್ಲ, ದೇಶಕ್ಕಾಗಿ ನಾವು ಏನು ಮಾಡಬೇಕು. ಬರೀ ನಮ್ಮ ಕಾಯಕದ ಜೊತೆಗೆ ನಾವು ಇರೋದಲ್ದೇ ನಾವು ನಮ್ಮ ಗಂಗಾವತಿದು ಆದಷ್ಟು ಎಷ್ಟು ಸಾಧ್ಯ ಆಗುತ್ತೋ ಅಲ್ಪ ಮಟ್ಟಿಗೆ ಸಾಕು ನಾವು ಒಂದು ಋಣ ತೀರಿಸಲಿಕ್ಕೆ ಅಭಿವೃದ್ಧಿ ಆಗ್ತಕ್ಕಂಥದ್ದು ಇರ್ಬೋದು, ಅಥವಾ ಯಾವುದೇ ನಾಲ್ಕು ಜನರಿಗೆ ಒಳ್ಳೇದಾಗ್ತಕ್ಕಂಥದ್ದು ಇರ್ಬೋದು. ಆ ನಿಟ್ಟಿನಲ್ಲಿ ನಾನು ಸೇವೆ ಮಾಡ್ಕೊಂತ ಬಂದಿದ್ದೀನಿ, ಮಾಡಬೇಕಾಗಿದೆ. ಇನ್ನೂ ನಂದು ಜವಾಬ್ದಾರಿ ಹೆಚ್ಚಾಗಿದೆ. ಯಾಕಂದ್ರೆ ಇನ್ನೂ ಈ ಒಂದು ಪ ಒಂದು ವೀರ ಕನ್ನಡಿಗ ಪ್ರಶಸ್ತಿ ಸಿಕ್ಕ ಮೇಲೆ ನಮ್ಮ ಗಂಗಾವತಿ ಶ್ರೇಯ ಶ್ರೇಯೋಭಿವೃದ್ಧಿಗೆ ನಾವು ಇನ್ನೂ ಹೆಚ್ಚಿನ ಕೆಲಸ ಮಾಡಬೇಕಾಗಿದೆ. ನನ್ನ ಗೆಳೆಯರಾಗಿರ್ತಕ್ಕಂಥ ಇವರೆಲ್ಲರೂ, ನಾಗರಾಜ್ ಅವರು, ನಮ್ಮ ಆತ್ಮೀಯರಾಗಿರ್ತಕ್ಕಂಥ ನಮ್ಮ ರಾಘವೇಂದ್ರ ಶೆಟ್ಟರು ಮತ್ತು ಪರಮೇಶಪ್ಪ ಅವರು, ತಾವೆಲ್ಲರೂ ನಮಗೆ ಸೂಕ್ತ ಸಲಹೆಯನ್ನು ಕೊಡ್ರಿ. ಆ ತೆರನಾಗಿ ನಾವು ಮಾಡಬೇಕಾದ, ಯಾಕಂದ್ರೆ ಎಲ್ಲರದು ನಾವು ಸಲಹೆಯನ್ನು ತಗೋಬೇಕಾಗುತ್ತಾ, ಎಲ್ಲರೂ ಸಲಹೆಗಳು ಬೇಕು. ಅದೇ ರೀತಿಯಾಗಿ ನಾನು ನಮ್ಮ ಮುದ್ದು ಮಕ್ಕಳಲ್ಲಿ ನಾನು ವಿನಂತಿ ಮಾಡಿಕೊಳ್ತೀನಿ. ಅದೇ ತೆರನಾಗಿ ನಮ್ಮದು ಮುಖ್ಯ ಗುರುಗಳು ಗುರುಗಳು ಯಾಕಂದ್ರೆ ಮೊದ ನಾವು ಗುರುಗಳು ಯಾವ ತೆರನಾಗಿ, ಯಾಕಂದ್ರೆ ವಿಶ್ವೇಶ್ವರಯ್ಯನವರು ಏನು ಅವರು ತಮ್ಮ ನಂದು ಏನು ಬೇಡ ಟೀಚರ್ ದಿನಾಚರಣೆ ಮಾಡ್ಬೇಕಂತ ಅವ್ರು ಹೇಳಿದ್ರು. ಯಾಕೆ ಹೇಳಿದ್ರು ಅಂತಂದ್ರೆ ಇದು ಒಂದು ಮುಖ್ಯ ಸ್ಥಾನ, ಶಿಕ್ಷಕರದು ಮುಖ್ಯ ಸ್ಥಾನ. ಯಾಕಂದ್ರೆ ಅವರಿಂದನೇ, ಶಿಕ್ಷಕರಿಂದನೇ ನಾವು ಏನಪ್ಪ ಅವರೊಂದು ಶಿಲ್ಪಿ, ಅವ್ರ ಶಿಲ್ಪಿ ಇದ್ದಂಗ ನಾವು ನೀವೆಲ್ಲ ಹುಡುಗರು ಏನಪ್ಪ ಅಂದ್ರೆ ಆ ಶಿಲ್ಪಿನ ಕಂಡು ತಾವು ಏನಪ್ಪ ಅಂದ್ರೆ ಯಾರು ಭವಿಷ್ಯದಲ್ಲಿ ಈ ಈ ಗಂಗಾವತಿ ನಾಡಿಗೆ, ಈ ದೇಶಕ್ಕೆ, ಈ ರಾಜ್ಯಕ್ಕೆ ಯಾರ್ಯಾರು ಏನೇನಾಗ್ತಾರೋ ಏನೋ, ಉದ್ದ ಯಾರು ದೊಡ್ಡವರಾಗ್ತಾರೋ ಏನೋ, ಅದಕ್ಕೆಲ್ಲ ಕಾರಣ ನಮ್ಮ ಶಿಕ್ಷಕಿಯರು. ಆ ತೆರನಾಗಿ ನಾನು ಇದನ್ನು ನಾನು ಕೇಳಿ ಕೇಳಲ್ಪಟ್ಟಿದ್ದೇನೆ. ಈ ಸ್ಫೂರ್ತಿ ಆಂಗ್ಲ ಮಾಧ್ಯಮ ಶಾಲೆ ಬಹು ಎತ್ತರದಲ್ಲಿ ಬೆಳೀತಾ ಇದೆ, ಎಲ್ಲ ಚೆನ್ನಾಗಿ ಕಲಿಸ್ತಾ ಇದ್ದಾರೆ ಅಂತಕ್ಕಂಥ ನಾವು ಬಲ್ಲ ಮೂಲಗಳಿಂದ ನಾನು ತಿಳ್ಕೊಂಡಿದ್ದೇನೆ. ಈ ಆಂಗ್ಲ ಮಾಧ್ಯಮ ಶಾಲೆಗೆ ನನ್ನ ಎಷ್ಟು ಸಾಧ್ಯ ಐತೆ ನಾನು ಶಕ್ತಿ ಮೀರಿ ಈ ಶಾಲೆಗೆ ನಾನು ಏನಪ್ಪ ಅಂದ್ರೆ ಸಹಾಯ ಮಾಡ್ತೀನಿ, ಅನುಕೂಲ ಮಾಡ್ತೀನಿ ಅಂತಕ್ಕಂಥ ಒಂದು ಭಾವನೆಯನ್ನ ನಾನು ಹೇಳಿ, ಇವರೆಲ್ಲ ಈಗ ಯಾಕೆ ತಾವು ಏನಪ್ಪ ಅಂದ್ರೆ ಆದಷ್ಟು ಶ್ರದ್ಧೆಯಿಂದ ನೀವು ಹೋದ್ರಿ. ಯಾಕಂದ್ರೆ ನೀವು ಯಾರು ಏನು ಬೇಕಾದ್ದು ದೊಡ್ಡ ವ್ಯಕ್ತಿಗಳು ಆಗ್ಬೋದು, ಆದರೆ ನೀವು ಒಂದು ಗುರಿ ಇರಬೇಕು. ಈಗಿನಿಂದ ನಾವು ಮುಂದೆ ನಾವು ಏನು ಮಾಡಬೇಕು, ಯಾವ ತೆರನಾಗಿ ಹೋಗ್ಬೇಕು ಅಂತ ಹೇಳಿ ತಂದೆ ತಾಯಿಗಳ ಒಂದು ಮಾರ್ಗದರ್ಶನದಿಂದ, ನಮ್ಮ ಗುರುಗಳ ಮಾರ್ಗದರ್ಶನದಿಂದ ತಾವೆಲ್ಲ ಓದ್ರಿ, ಮುಂದೆ ಬರ್ರಿ, ಫ ರ್ಯಾಂಕ್ ಬರ್ರಿ, ಮತ್ತು ಒಂದು ದೊಡ್ಡ ದೊಡ್ಡ ಒಂದು ಗುರಿ ಇಟ್ಕೊಂಡು ಇಂಜಿ ಮುಂದೆ ಇಟ್ಕೊಂಡು ತಾವೆಲ್ಲ ಓದ್ರಿ. ಓದ ಓದಿ ತಾವೆಲ್ಲ ಒಂದು ಈ ಶಾಲೆಗೆ ಒಂದು ಯಶಸ್ಸನ್ನು ತರಬೇಕಂತ ನಾನು ನಿಮ್ಮಲ್ಲೆಲ್ಲ ನಮ್ಮ ಶಿಕ್ಷಕರ ಮುಖಾಂತರ ತಮ್ಮಲ್ಲಿ ನಾನು ಕೇಳ್ಕೊಳ್ತೀನಿ ಮುದ್ದು ಮಕ್ಕಳಲ್ಲಿ. ಅದೇ ತೆರನಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕರೆಸಿ ಈ ಒಂದು ಸನ್ಮಾನ ಮಾಡೋದಕ್ಕೆ ತಮ್ಮೆಲ್ಲರಿಗೂ ನಾನು ಹೃತ್ಪೂರ್ವಕವಾದ ಧನ್ಯಗಳನ್ನು ಸಲ್ಲಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ವೇದಿಕೆ ಮೇಲೆ ಆಸೀನರಾದಂಥ ರಾಜ್ಯ ಮಟ್ಟದ ಮತ್ತೆ ರಾಷ್ಟ್ರೀಯ ಮಟ್ಟದ ಗೌರವವನ್ನ ಪ್ರಶಸ್ತಿಯನ್ನ ಪಡೆದಿರುವಂತ ಶ್ರೀಯುತ ಸೋಮನಾಥ್ ಪಟ್ಟಣಶೆಟ್ಟಿ ಸರ್ ಅವರೇ ಹಾಗೂ ರಾಘವೇಂದ್ರ ಶೆಟ್ಟಿ ಸರ್ ಅವರೇ ಹಾಗೂ ನಾಗರಾಜ್ ಸರ್, ನಮ್ಮ ಶಾಲೆಯ ಅಧ್ಯಕ್ಷರು. ಸರ್ ಬಗ್ಗೆ ಬಹಳಷ್ಟು ಗೊತ್ತಿಲ್ಲ, ಆದ್ರೆ ನನಗೆ ಗೊತ್ತಿರೋದು ಒಂದೆರಡು ಮಾತುಗಳನ್ನ ನಾನು ಹೇಳ್ತೀನಿ. ಆ ತುಂಬಾ ಹಿರಿಯ ವಕೀಲರು ಅವರು ಅಂತ ಕೇಳ್ಪಟ್ಟಿದ್ವಿ, ಬಟ್ ಅವ್ರನ್ನ ಮುಖಾಮುಖಿ ಯಾವತ್ತೂ ನಾವು ನೋಡಿರ್ಲಿಲ್ಲ. ಇವತ್ತೇ ನಾವು ಅವ್ರನ್ನ ನೋಡ್ತಾ ಇರೋದು. ಹೆಸರು ತುಂಬಾ ದಿನಗಳಿಂದ ಕೇಳ್ತಿದ್ವಿ. ಹಾಗೆ ಆ ತುಂಬಾ ಸಾಧನೆ ಮಾಡೋರ್ನ ಜಲ್ದಿ ನೋಡಕ್ ಆಗಲ್ಲ ಅನ್ನೋದು ಇದೇ ಕಾರಣಕ್ಕೆ. ಸಾಧನೆ ಮಾಡಿದ್ಮೇಲೆ ಈಗ ನಾವು ಕರೆಯೋದು, ಗಂಗಾವತಿಯಲ್ಲಿದ್ದು ನಾವು ಅವ್ರನ್ನ ನೋಡಿಲ್ಲ ಅಂದ್ರೆ ಅದು ಒಂದು ಅತಿಶಯೋಕ್ತಿ ಅಂದ್ರೂ ತಪ್ಪಲ್ಲ. ಬಟ್ ತುಂಬಾ ಈಗ ಇಲ್ಲಿ ವೇದಿಕೆ ಮೇಲೆ ಇದ್ದ ಸರ್ಗಳು ಹೇಳಿದ್ರು, ಆ ಸಿದ್ದರಾಮಯ್ಯ ಸರ್ ಒಂದ್ ಪೋಸ್ಟ್ ಕೊಡ್ಲಿ, ಅವ್ರದ್ದು ಅಷ್ಟ್ ಅಷ್ಟು ಕಾನ್ಫಿಡೆಂಟ್ ಇದ್ದಾರೆ, ಏನೋ ಒಂದ್ ಮಾಡ್ತಾರೆ ಅಂತ. But as a being a teacher ಆಗಿ, ಶಾಲೆಯ ಎಚ್ ಎಂ ಆಗಿ ನಾನು ಒಂದು ದೇವರಲ್ಲಿ ಪ್ರಾರ್ಥನೆ ಏನಂದ್ರೆ, ಯಾರೋ ಕೊಡೋ ತನಕ ನಾವು ವೇಟ್ ಮಾಡೋದ್ ಬೇಡ. ಆ ವ್ಯಕ್ತಿಯಲ್ಲಿ ಆ ಮಾಡುವ ಛಲ ಇದ್ದಾಗ ನಾವು ಸಪೋರ್ಟ್ ಮಾಡ್ಬೇಕು. ಎಲ್ಲರೂ ಗಂಗಾವತಿಯಲ್ಲಿರುವಂತ ಪ್ರತಿಯೊಬ್ರು ನಾವು ಸಪೋರ್ಟ್ ಮಾಡಿ, ಮತ್ತೆ ಆಗದ್ ಹಾಕ್ತಾರೆ ಅವರು ಎಜುಕೇಶನ್ ಮಿನಿಸ್ಟ್ರಿ ಆಗ್ಬೇಕು. ಇದು ನನ್ನ ಒಂದು ದೇವರಲ್ಲಿ. ಯಾಕೆಂದ್ರೆ ನ್ಯಾಯವನ್ನ ಒದಗ್ಸಕ್ ಆಗಿರೋದು ನ್ಯಾಯವಾದಿಗಳಿಂದನೇ ಆಗೋದು. ಅದು ಅದು ಶಿಕ್ಷಣದಲ್ಲಿ ಬರ್ಬೇಕು, ಕೆಲವೊಂದು ಬದಲಾವಣೆಗಳು ಬರ್ಬೇಕು ಶಿಕ್ಷಣದಲ್ಲಿ. ಹಾಗಾಗಿ ಎಜುಕೇಶನ್ ಮಿನಿಸ್ಟರ್ ಅವ್ರು ಆದಾಗ ಕೆಲವೊಂದು ಇನ್ನಷ್ಟು ಬದಲಾವಣೆಗಳಾಗ್ತವೆ. ಆ ಬದಲಾವಣೆಗಳು ಬಂದಾಗ ಸರ್ ಏನ್ ನಿರೀಕ್ಷೆ ಮಾಡಿದ್ದಾರೆ ನಮ್ಮ ಮುದ್ದು ಮಕ್ಕಳಲ್ಲಿ, ಡೆಫಿನೆಟ್ಲಿ ಅದು ಹಾಗೆ ಆಗುತ್ತೆ. ನಮ್ಮ ಶಾಲೆ ಅಂತಲ್ಲ, ಎಲ್ಲಾ ಶಾಲೆ ಮಕ್ಕಳು ಖಂಡಿತ ಹಾಗೆ ಆಗುತ್ತೆ. ಖಂಡಿತ ನಿಂತ್ರೆ ನಮ್ಮ ಶಾಲೆಯ ಕುಟುಂಬ ಏನಿದೆ, ಸ್ಫೂರ್ತಿ ಕುಟುಂಬ, ಖಂಡಿತವಾಗೂ ನಿಮ್ಗೆ ಸಪೋರ್ಟ್ ಸರ್. ಅದು ಪಕ್ಷಾತೀತವಾಗಿ ನಾವು ಖಂಡಿತ ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತಾ, ದೇವರು ಆರೋಗ್ಯ ಆಯುಷ್ಯ ಎಲ್ಲಾ ಕೊಳ್ಳಿ, ಇನ್ನಷ್ಟು ಸಾಧನೆಗಳು ಸರ್ ಮಾಡ್ಲಿ ಅಂತ ಭಾವಿಸುತ್ತಾ, ಮತ್ತೆ ನಮ್ಮ ಶಾಲೆಯ ಬಗ್ಗೆ ಒಂದು ಹೆಚ್ಚಿನ ಗಮನ ಇರ್ಲಿ ಅಂತ ಕೇಳ್ಕೊಳ್ತಾ ನನ್ನ ಒಂದೆರಡು ಮಾತುಗಳು ಮುಗಿಸ್ತೀನಿ.
ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಬೆಲ್ ಐಕನ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ನಿಮ್ಮ ಭೇಟಿ ಮುಂದಿನ ವರದಿಯೊಂದಿಗೆ. ನೋಡ್ತಾ ಇರಿ ಕನಸು ನ್ಯೂಸ್ ಗಂಗಾವತಿ.